ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಿಸರ್ಗ ಸಂಪತ್ತಿನಲ್ಲಿದೆ ನಮ್ಮ ನೆಮ್ಮದಿ ಈ ಕುರಿತು ಡಾಕ್ಟರ್ ಸವಿತಾ ಸಿರಗೋಜಿ ಅವರಿಂದ ಭಾಷಣ ಕೇಳುವಿರಿ.
ಈ ಭೂಮಿ ಬಣ್ಣದ ಬುಗುರಿ, ಅವಳೇ ನಮ್ಮ ವಸುಂಧರಿ, ಅವಳೇ ನಮ್ಮ ವಸುಂಧರಿ. ಭೂತಾಯಿಯ ಮನೆಯೆಲ್ಲ ಸುಂದರ ನಗರಿ, ಅವಳೇ ನಮ್ಮ ತಾಯಿ ಧರಿತ್ರಿ. ಭೂತಾಯಿಯ ಮನೆಯೆಲ್ಲ ಸುಂದರ ನಗರಿ, ಅವಳೇ ನಮ್ಮ ತಾಯಿ ಧರಿತ್ರಿ. ಭೂಮಿಗೆ ಪೃಥ್ವಿ, ವಸುಂಧರೆ, ಭೂತಾಯಿ ಎಂಬ ಹಲವಾರು ಹೆಸರುಗಳಿವೆ. ನಾವು ನೆಲೆಸಿರುವ ಭೂಮಿ ಎಷ್ಟು ಸುಂದರವಾಗಿದೆ ಎಂದು ಹೇಳಬೇಕೆಂದರೆ ಇಲ್ಲಿರುವ ಬೆಟ್ಟ, ಗುಡ್ಡ, ನದಿ, ಕಾಡು, ವನ, ಮರಗಿಡ, ಪ್ರಾಣಿ ಪಕ್ಷಿಗಳನ್ನು ನೋಡಿ ಮನಸ್ಸು ಉಲ್ಲಾಸಗೊಂಡಾಗ ಆಹಾ, ಇದೆಂತಹ ನಿಸರ್ಗ ಸೌಂದರ್ಯ ಎಂದು ಉದ್ಗಾರ ಮಾಡುತ್ತೇವೆ. ಇದನ್ನೇ ನಾವು ಪರಿಸರ ಎಂದು ಹೇಳುತ್ತೇವೆ. ಪರಿಸರದಲ್ಲಿ ನಾವು ನೆಮ್ಮದಿಯಿಂದ ಇರಬೇಕಾದರೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಮುಖ್ಯವಾಗಿರುತ್ತದೆ. ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಹಿಂದೆ ಇದ್ದಂತೆ ಸುಂದರವಾದ ಪರಿಸರ ಈಗ ಇಲ್ಲ ಎಂದು ಹೇಳುವವರು ಬಹಳ ಜನ. ಹೌದು, ನಿಜ. ಅದಕ್ಕೆ ಹಲವಾರು ಕಾರಣಗಳಿವೆ. ಮಾನವನ ಅತಿಯಾದ ಆಸೆಯಿಂದ ಪರಿಸರವು ದಿನದಿನಕ್ಕೂ ಮಾಲಿನ್ಯವಾಗುತ್ತಿದೆ. ಈ ಪರಿಸರ ಮಾಲಿನ್ಯವನ್ನು ತಡೆಯಬೇಕಾದರೆ ನಮಗಿರುವುದು ಒಂದೇ ದಾರಿ, ಅದೇ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ನೆಡಬೇಕು. ಇದರಿಂದ ಭೂಮಿಯ ಮೇಲೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆದು ಆಮ್ಲಜನಕ ಬಿಡುಗಡೆಯಾಗುತ್ತದೆ. ವಾತಾವರಣವು ತಂಪಾಗಿರುತ್ತದೆ. ಮನೆಗೊಂದು ಮರ, ಊರಿಗೊಂದು ವನ ಎಂಬ ಗಾದೆಯ ಮಾತೇ ಇದೆ. ಇದನ್ನು ಮಾನವ ಅರಿತರೆ ಪರಿಸರದ ಅಂದವನ್ನು ಹೆಚ್ಚಿಸಬಹುದು. ಹಸಿರೇ ಉಸಿರು ಎಂಬ ಮಾತನ್ನು ಮಕ್ಕಳಿಗೂ ಮನದಟ್ಟು ಮಾಡಿಸಬೇಕು. ಶಾಲೆ ಕಾಲೇಜುಗಳಲ್ಲಿ ಅಂತಿಂಥ ಸ್ಪರ್ಧೆಗಳು ನಡೆಸುವುದಕ್ಕಿಂತ ಗಿಡ ನೆಡುವ ಸ್ಪರ್ಧೆಗಳನ್ನು ಏರ್ಪಡಿಸಿ ಬಹುಮಾನ ನೀಡಬೇಕು. ಆಗ ವಿದ್ಯಾರ್ಥಿಗಳಲ್ಲಿಯೂ ಪರಿಸರದ ಪ್ರಜ್ಞೆ ಬೆಳೆಯುತ್ತದೆ. ಇದಕ್ಕೆ ಸಾಲುಮರದ ತಿಮ್ಮಕ್ಕನ ಜೀವನ ಚರಿತ್ರೆಯನ್ನು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ತಿಳಿಸಬೇಕು. ಸಾಲು ಮರದ ತಿಮ್ಮಕ್ಕ ಸಾಲು ಮರವನ್ನು ನೆಟ್ಟಳು, ಸಾಲು ಮರದ ತಿಮ್ಮಕ್ಕ ಸಾಲು ಮರವನ್ನು ನೆಟ್ಟಳು, ನೆಲವೆಲ್ಲ ಆಯಿತು ಹಸಿರು, ಹಸಿರೇ ನಮ್ಮ ಉಸಿರು, ನೆಲವೆಲ್ಲ ಆಯಿತು ಹಸಿರು, ಹಸಿರೇ ನಮ್ಮ ಉಸಿರು. ಸಾಲು ಮರಗಳು ನೋಡಲು ಬಲು ಸುಂದರ, ಸಾಲು ಮರಗಳು ನೋಡಲು ಬಲು ಸುಂದರ, ಪರಿಸರ ಎಂದರೆ ತಿಮ್ಮಕ್ಕ ನೆನಪಾಗುವಳು ನೋಡಕ್ಕ, ಪರಿಸರ ಎಂದರೆ ತಿಮ್ಮಕ್ಕ ನೆನಪಾಗುವಳು ನೋಡಕ್ಕ. ಗಿಡ ಮರಗಳು ತಿಮ್ಮಕ್ಕನ ಮಕ್ಕಳು, ನಾವು ಪರಿಸರದ ಮಕ್ಕಳು. ಗಿಡ ಮರಗಳು ತಿಮ್ಮಕ್ಕನ ಮಕ್ಕಳು, ನಾವು ಪರಿಸರದ ಮಕ್ಕಳು. ಸಾಲು ಮರದ ತಿಮ್ಮಕ್ಕ ಸಾಲು ಮರವನು ನೆಟ್ಟಳು, ಸಾಲು ಮರದ ತಿಮ್ಮಕ್ಕ ಸಾಲು ಮರವನು ನೆಟ್ಟಳು. ಸಾಲು ಸಾಲು ಮರಗಳನ್ನು ನೆಟ್ಟು ಜಗತ್ ಪ್ರಸಿದ್ಧಿಯಾಗಿದ್ದಾಳೆಂದರೆ ಆ ಭಾರತೀಯ ಮಹಿಳೆ ತಿಮ್ಮಕ್ಕಳ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ತಿಮ್ಮಕ್ಕ ಕಡು ಬಡತನದಿಂದ ಬಂದವಳು. ಕಲ್ಲು ಹೊರುವುದು, ಕಲ್ಲು ಕುಟ್ಟುವುದು ಅವಳ ನಿತ್ಯ ಕಾಯಕವಾಗಿತ್ತು. ಅವಳು ಚಿಕ್ಕಯ್ಯ ಎಂಬುವರನ್ನು ಮದುವೆಯಾಗಿದ್ದಳು. ಬಹಳ ವರ್ಷಗಳಾದರೂ ಅವರಿಗೆ ಮಕ್ಕಳೇ ಆಗಲಿಲ್ಲ. ಅದೊಂದು ದಿನ ತಿಮ್ಮಕ್ಕನ ಜೀವನದಲ್ಲಿ ಅಚ್ಚರಿ ಸಂಗತಿಯೊಂದು ನಡೆಯಿತು. ಅದೇನೆಂದರೆ, ತಿಮ್ಮಕ್ಕ ಒಂದು ದಿನ ಕೂಲಿ ಕೆಲಸ ಮುಗಿಸಿ ಮನೆಯ ಕಡೆಗೆ ಬರುತ್ತಿದ್ದಳು. ಆಗ ಅವಳ ಎದುರಿಗೆ ಈಚಲು ಮರದ ಗರಿಯೊಂದು ಕಳಚಿ ನೆಲಕ್ಕೆ ಬಿತ್ತು. ಅದನ್ನು ನೋಡಿದ ತಿಮ್ಮಕ್ಕಳ ಮನಸ್ಸಿನಲ್ಲಿ ಒಂದು ವಿಚಾರ ಹೊಳೆಯಿತು. ನನ್ನ ಜೀವವೂ ಕೂಡ ಈ ಗರಿಯಂತೆ ಒಂದಿಲ್ಲ ಒಂದು ದಿನ ಬಿದ್ದು ಹೋಗುವುದು, ಆದರೆ ಗಿಡ ಮರಗಳು ಮಾತ್ರ ಬಹಳ ವರ್ಷ ಬದುಕಿರುತ್ತವೆ ಎಂದು ಯೋಚಿಸಿದ ಅವಳು ಗಿಡ ಮರಗಳನ್ನು ಬೆಳೆಸಲು ನಿರ್ಧರಿಸಿದಳು. ಮೊತ್ತ ಮೊದಲು ಅವಳು ಸಸಿ ನೆಡಲು ಆಯ್ಕೆ ಮಾಡಿಕೊಂಡ ಸ್ಥಳವೆಂದರೆ ನೆಲಮಂಗಲ ಬೆಂಗಳೂರು ಹೆದ್ದಾರಿಯ ಸಮೀಪದ ಕಡೂರು ಹುಲಿಕಲ್ ರಸ್ತೆ. ಆ ರಸ್ತೆಯಲ್ಲಿ ಗಿಡಗಳೇ ಇರಲಿಲ್ಲ. ಆ ದಾರಿಯಲ್ಲಿ ಅಡ್ಡಾಡುವವರಿಗೆ ಬಿಸಿಲಿನ ಬೇಗೆ ತಾಳಲಾಗುತ್ತಿರಲಿಲ್ಲ. ತಿಮ್ಮಕ್ಕ ಅಲ್ಲಿ ಗಿಡ ಮರಗಳನ್ನು ಬೆಳೆಸಿ ನೀರು ಗೊಬ್ಬರ ಹಾಕಿ ಮುಳ್ಳು ಬೇಲಿ ಹಾಕಿ ರಕ್ಷಣೆ ಮಾಡಿದರು. ತಾಯಿಯಂತೆ ಅವುಗಳನ್ನು ಕಾಪಾಡಿದರು. ಈ ಕೆಲಸಕ್ಕೆ ಅವರಿಗೆ ಯಾರಿಂದಲೂ ಹಣದ ಸಹಾಯವೂ ಸಿಕ್ಕಿಲ್ಲ. ಅವಳು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮೂರು ಕಿಲೋಮೀಟರ್ ದೂರದಿಂದ ನೀರನ್ನು ಹೊತ್ತು ತಂದು ಗಿಡಗಳಿಗೆ ಹಾಕುತ್ತಿದ್ದರು. ಅನಂತರ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಅವಳು ನೆಟ್ಟ ಸಸಿಗಳೆಲ್ಲ ಹೆಮ್ಮರವಾಗಿ ಬೆಳೆದಿವೆ. ಸಾಲು ಸಾಲು ಮರಗಳೇ ಅವಳ ಸಾಹಸದ ಕಥೆಯನ್ನು ಹೇಳುತ್ತವೆ. ಅವು ಈಗ ಲಕ್ಷ ಲಕ್ಷ ಬೆಲೆ ಬಾಳುವ ಮರಗಳಾಗಿವೆ. ಆ ಮರಗಳಿಂದ ಬಿಡುಗಡೆಯಾಗುವ ಅನಿಲ ಆಮ್ಲಜನಕಕ್ಕೆ ಲೆಕ್ಕವೇ ಇಲ್ಲ. ಬೆಲೆ ಕಟ್ಟಲಾಗದ ಆ ಮರಗಳು ತಮ್ಮ ಮೌಲ್ಯವನ್ನು ಉಳಿಸಿಕೊಂಡು ಅನೇಕ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು, ನೆರಳನ್ನು, ತಂಪನ್ನು ನೀಡುತ್ತಿವೆ. ತಿಮ್ಮಕ್ಕ ಅನಕ್ಷರಸ್ಥಳಾಗಿದ್ದರೂ ಪರಿಸರದ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸದಾ ಗಿಡಮರ, ಪ್ರಾಣಿ ಪಕ್ಷಿಗಳು, ಕೆರೆ ಕಟ್ಟೆ, ಕೃಷಿ, ಬದುಕು, ಪರಿಸರ ನಾಶದ ಬಗ್ಗೆ ಸದಾ ಚಿಂತಿಸುತ್ತಿರುತ್ತಾರೆ. ಸಸಿ ನೆಟ್ಟು ಜನರಲ್ಲಿ ಪರಿಸರದ ಜಾಗೃತಿ ಮೂಡಿಸಿ ಸಕಾಲದಲ್ಲಿ ಮಳೆ ಬೆಳೆ ಬರಲು ಕಾರಣರಾಗಿದ್ದಾರೆ. ಮನುಜ ಸಾಯುವ ಮುನ್ನ ಬಿಟ್ಟು ಹೋಗುವ ಆಸ್ತಿಯೆಂದರೆ ಗಿಡ ಮರಗಳು. ಅವು ಮನುಜನಿಗೆ ಸಹಕಾರಿಯಾಗಿರುತ್ತವೆ. ಮುಂದಿನ ಪೀಳಿಗೆಯವರು ಬದುಕಬೇಕೆಂದರೆ ಗಿಡ ಮರಗಳನ್ನು ಬೆಳೆಸಬೇಕು ಎಂಬ ಸಂದೇಶವನ್ನು ನೀಡಿದ್ದಾರೆ. ಇಂತಹ ಮಹಿಳೆಗೆ ವಿಶಾಲಾಕ್ಷಿ ಪ್ರಶಸ್ತಿ, ಕಲ್ಪವಲ್ಲಿ ಪ್ರಶಸ್ತಿ, ವೀರಚಕ್ರ ಪ್ರಶಾಂತಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳು ದೊರಕಿವೆ. ಈಗ ಅವರೊಬ್ಬ ಪರಿಸರದ ಪ್ರೇಮಿಯಾಗಿ ಪರಿಸರ ತಜ್ಞೆ, ಮಹಾ ಮಹಿಳೆಯಾಗಿದ್ದಾಳೆ. ಸಾಲು ಸಾಲು ಬೆಳೆದ ಮರಗಳು ಮುಂದೆ ಕಾಡಾಗುತ್ತವೆ. ಕಾಡು ಬೆಳೆಸಿರಣ್ಣ ನೀವು ನಾಡು ಉಳಿಸಿರಣ್ಣ, ಕಾಡು ಬೆಳೆಸಿರಣ್ಣ ನೀವು ನಾಡು ಉಳಿಸಿರಣ್ಣ. ಹಳ್ಳ ಕೊಳ್ಳಗಳು ತುಂಬಿ ಹರಿಯಲು ಮರಗಿಡಗಳು ಬೇಕಣ್ಣ, ಹಳ್ಳ ಕೊಳ್ಳಗಳು ತುಂಬಿ ಹರಿಯಲು ಮರಗಿಡಗಳು ಬೇಕಣ್ಣ. ಬರಗಾಲ ತಡೆಯಲು ಮಳೆಯ ಸುರಿಯಲು ಕಾಡಿನ ಮರಗಳೇ ಬೇಕಣ್ಣ, ಬರಗಾಲ ತಡೆಯಲು ಮಳೆಯ ಸುರಿಯಲು ಕಾಡಿನ ಮರಗಳೇ ಬೇಕಣ್ಣ. ಕಾಡು ಬೆಳೆಸಿರಣ್ಣ ನೀವು ನಾಡು ಉಳಿಸಿರಣ್ಣ, ಕಾಡು ಬೆಳೆಸಿರಣ್ಣ ನೀವು ನಾಡು ಉಳಿಸಿರಣ್ಣ. ಕಾಡು ಅಂದರೆ ಹೇಗಿರುತ್ತದೆ ಎಂದು ಚಿತ್ರಪಟದಲ್ಲಿ ಅಥವಾ ಸಿನಿಮಾದಲ್ಲಿ ನೋಡಿ ತಿಳಿಯುವಂತಾಗಿದೆ. ಕಾಡು ಅಂದರೆ ಮುಗಿಲೆತ್ತರ ಮರಗಳು ಇರುತ್ತವೆ. ಅಲ್ಲಿ ಸೂರ್ಯನ ಕಿರಣಗಳು ನೆಲಕ್ಕೆ ಮುಟ್ಟುವುದೇ ಇಲ್ಲ. ಅಷ್ಟೊಂದು ದಟ್ಟವಾಗಿರುತ್ತದೆ ಕಾಡು. ಕಾಡುಗಳು ನಮಗೆ ಅಮೂಲ್ಯ ಕೊಡುಗೆಗಳಾಗಿವೆ. ಕಾಡುಗಳು ಜಲಚಕ್ರವನ್ನು ಉಳಿಸುತ್ತವೆ. ಕಾಡು ಪ್ರಾಣಿಗಳು ವಾಸಿಸಲು ನೆಲೆಯನ್ನು ಒದಗಿಸುತ್ತವೆ. ಮಣ್ಣಿನ ಸವಕಳಿಯನ್ನು ತಡೆಯುತ್ತವೆ.
ಮಣ್ಣಿನ ಸತ್ವವನ್ನು ಕಾಪಾಡುತ್ತವೆ. ನವೀಕರಿಸಬಹುದಾದ ನೈಸರ್ಗಿಕ ಸಂಪನ್ಮೂಲಗಳನ್ನು ಒದಗಿಸುತ್ತವೆ. ಔಷಧಿಗೆ ಉಪಯುಕ್ತವಾದ ಜೇನುತುಪ್ಪ, ಗಿಡಮೂಲಿಕೆಗಳು ಕಾಡಿನಲ್ಲಿಯೇ ಸಿಗುತ್ತವೆ. ಕಾಡಿನ ಮರಗಳಿಂದ ಪೀಠೋಪಕರಣಗಳನ್ನು ತಯಾರಿಸುತ್ತಾರೆ. ಸಾಗವಾನಿ, ತೇಗದಂತಹ ಮರಗಳಿಂದ ತಯಾರಿಸಿದ ಉಪಕರಣಗಳು ಅನೇಕ ವರ್ಷ ಬಾಳಿಕೆ ಬರುತ್ತವೆ. ಶ್ರೀಗಂಧದಂಥ ಉಪಯುಕ್ತ ಮರವು ಕಾಡಿನಲ್ಲಿಯೇ ಬೆಳೆಯುತ್ತದೆ. ಇತ್ತೀಚೆಗೆ ಜನರು ಕಾಡಿನ ಸಂಪನ್ಮೂಲಗಳಿಂದಾಗುವ ಲಾಭದ ದುರಾಸೆಗೆ ಕಾಡನ್ನು ನಾಶ ಮಾಡುತ್ತಿದ್ದಾರೆ. ಇದರಿಂದ ಮುಂದೆ ಭೀಕರವಾದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ನೀ ಹಿಂಗ ಕಡಿದರೆ ಕಾಡನ್ನ, ತಿರುಗಿ ಕಡಿದಾವು ಅವು ನಮ್ಮ ಬಾಳನ್ನ. ನೀ ಹಿಂಗ ಕಡಿದರೆ ಕಾಡನ್ನ, ತಿರುಗಿ ಕಡಿದಾವು ಅವು ನಮ್ಮ ಬಾಳನ್ನ. ಕಾಡಿಂದಲೇ ಮಳೆ, ಕಾಡಿಂದಲೇ ಬೆಳೆ, ಕಾಡಿಂದಲೇ ಸಹಬಾಳ್ವೆ. ಕಾಡಿಂದಲೇ ಮಳೆ, ಕಾಡಿಂದಲೇ ಬೆಳೆ, ಕಾಡಿಂದಲೇ ಸಹಬಾಳ್ವೆ. ವೃಕ್ಷವ ಕಡಿದರೆ ಭಿಕ್ಷೆಯು ಬೇಡುವ ಗಾದೆಯ ಮಾತಿದು ಮರುಳೇ. ವೃಕ್ಷವ ಕಡಿದರೆ ಭಿಕ್ಷೆಯು ಬೇಡುವ ಗಾದೆಯ ಮಾತಿದು ಮರುಳೇ. ಓಜೋನು ತೆರೆದವು, ಆಮ್ಲವು ಸುರಿದವು, ಹರಡ್ಯಾವ ಹೊಸ ಹೊಸ ಕಾಯಿಲೆ. ಕಾಯಿಲೆಯು ಹೋಗಲು ತಲೆಗೊಂದು ಮರ ನೆಡು, ಆದೀತು ನಿನ್ನ ಬಾಳು ಹಸನು. ಕಾಯಿಲೆಯು ಹೋಗಲು ತಲೆಗೊಂದು ಮರ ನೆಡು, ಆದೀತು ನಿನ್ನ ಬಾಳು ಹಸನು. ನೀವೆಲ್ಲ ಬೆಳೆದರೆ ಕಾಡನ್ನ, ತಿರುಗಿ ಬೆಳೆಸೀತು ಅದು ನಮ್ಮ ನಾಡನ್ನ. ನೀವೆಲ್ಲ ಬೆಳೆದರೆ ಕಾಡನ್ನ, ತಿರುಗಿ ಬೆಳೆಸೀತು ಅದು ನಮ್ಮ ನಾಡನ್ನ. ಹೌದು, ಈ ಹಾಡಿನಲ್ಲಿ ಸತ್ಯವೇ ಅಡಗಿದೆ. ಕಾಡಿನ ನಾಶದಿಂದ ಜಲಚಕ್ರವೇ ಬದಲಾಗುತ್ತದೆ. ನೆಲದ ಮೇಲಿನ ಹಸಿರು ಹೊದಿಕೆಯು ನಾಶವಾಗಿ ಮಣ್ಣಿನ ಸವಕಳಿ ಉಂಟಾಗುತ್ತದೆ. ಕಾಡಿನಲ್ಲಿರುವ ಸಸ್ಯ ಪ್ರಾಣಿಗಳ ಜೀವ ಪ್ರಭೇದಗಳು ಅಳಿವಿನ ಅಂಚಿನಲ್ಲಿದ್ದು ನಾಶವಾಗುವ ಗಂಡಾಂತರ ಎದುರಾಗುತ್ತದೆ. ಅಂತಹ ಸಸ್ಯ ಪ್ರಾಣಿಗಳನ್ನು ಚಿತ್ರದಲ್ಲಿ ಮಾತ್ರ ನೋಡುವ ಪ್ರಸಂಗ ಬರಬಹುದು.
ನೀರಿಲ್ಲದೆ ಯಾವ ಜೀವಿಗಳು ಬದುಕಲಾರವು. ಜೈವಿಕ ಕ್ರಿಯೆಗಳೆಲ್ಲ ನೀರನ್ನೇ ಅವಲಂಬಿಸಿವೆ. ಹೀಗಾಗಿ ನೀರು ಸಂಗ್ರಹ ಮಾಡುವುದು, ನೀರು ಪೋಲಾಗದಂತೆ ಎಚ್ಚರ ವಹಿಸುವುದು ಅವಶ್ಯಕವಾಗಿದೆ. ಗಿಡ ಮರಗಳು ಬೆಳೆಯಲು ನೀರು ಬಹಳ ಮುಖ್ಯ. ನೀರು ಕೂಡ ಒಂದು ನೈಸರ್ಗಿಕ ಸಂಪನ್ಮೂಲ. ನೀರನ್ನು ಪೋಲು ಮಾಡದೆ ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂಬ ಜಾಗ್ರತೆ ಜನರಲ್ಲಿ ಮೂಡಬೇಕು. ಭೂಮಿಯ ಮೇಲೆ ಒಟ್ಟು ಶೇಕಡ ಎಪ್ಪತ್ತೊಂದು ಭಾಗದಷ್ಟು ನೀರಿದೆ. ಒಟ್ಟು ಪ್ರಮಾಣದ ಶೇಕಡ ತೊಂಬತ್ತೇಳು ಭಾಗದಷ್ಟು ನೀರು ಸಾಗರ ಸಮುದ್ರದಲ್ಲಿ ಸಂಗ್ರಹವಾಗಿದೆ. ಅಷ್ಟೇ ಅಲ್ಲ, ವಾತಾವರಣದಲ್ಲಿ ನೀರು ನೀರಾವಿಯ ರೂಪದಲ್ಲಿ ಶೇಕಡ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಒಂದರಷ್ಟಿದೆ. ನೀರು ಮಂಜುಗಡ್ಡೆ ರೂಪದಲ್ಲಿ ಶೇಕಡ ಎರಡು ಬಿಂದು ನಾಲ್ಕರಷ್ಟಿದೆ. ಉಳಿದ ಭಾಗದ ನೀರು ನದಿ, ಕೊಳ, ಸರೋವರಗಳಲ್ಲಿ ಸಂಗ್ರಹವಾಗಿದೆ. ಹೀಗಾಗಿ ಮಾನವನ ಬಳಕೆಗೆ ಸಿಗುವ ನೀರಿನ ಪ್ರಮಾಣ ಅತಿ ಕಡಿಮೆಯಾಗಿದೆ. ಜಲವೇ ಇಲ್ಲದೆ ನೀ ಬದುಕುವೆಯಾ, ಜಲವೇ ಇಲ್ಲದೆ ನೀ ಬದುಕುವೆಯಾ, ಜಲವೇ ಇಲ್ಲದೆ ನೀ ಉಳಿವೆಯಾ, ಜಲವೇ ಜೀವದ ಉಸಿರು, ಜಲವೇ ಜೀವಿಯ ಬದುಕು, ಜಲವೇ ಜೀವದ ಉಸಿರು, ಜಲವೇ ಜೀವಿಯ ಬದುಕು. ಕಾಡಿದ್ದರೆ ಮಳೆ, ಮಳೆಯಿದ್ದರೆ ಬೆಳೆ ಎನ್ನುವ ಮಾತನು ನೀ ಮರೆತೆಯ. ಕಾಡಿದ್ದರೆ ಮಳೆ, ಮಳೆಯಿದ್ದರೆ ಬೆಳೆ ಎನ್ನುವ ಮಾತನು ನೀ ಮರೆತೆಯ. ಮನುಜ ಎನ್ನುವ ಮಾತನು ನೀ ಮರೆತೆಯ. ಮಾನವನು ತನ್ನ ಸ್ವಾರ್ಥಕ್ಕಾಗಿ ಕಾಡನ್ನು ನಾಶ ಮಾಡುವುದು, ಗಿಡಗಳನ್ನು ಕಡಿದು ಮನೆ, ನಿವೇಶನ, ಕಂಪನಿ, ಫ್ಯಾಕ್ಟರಿಗಳನ್ನು ಕಟ್ಟಿ ಅತಿಯಾಗಿ ವಾಹನಗಳನ್ನು ಬಳಸಿ ವಿಷಾನಿಲ ವಾತಾವರಣಕ್ಕೆ ಬಿಟ್ಟು ವಾಯು ಮಾಲಿನ್ಯ ಮಾಡುತ್ತಿದ್ದಾರೆ. ಇದರಿಂದ ಮೋಡಕ್ಕೆ ತಂಪು ತಗಲುವುದಿಲ್ಲ, ಮಳೆಯೂ ಸುರಿಯುವುದಿಲ್ಲ. ಭೂಮಿಯ ತಾಪ ಹೆಚ್ಚಾಗಿ ಹಿಮಗಡ್ಡೆಗಳು ಕರಗತೊಡಗಿ ಸಾಗರ ಸಮುದ್ರಗಳ ನೀರು ಹೆಚ್ಚಾಗಿ ಭೂಭಾಗದಲ್ಲಿ ನೀರು ತುಂಬತೊಡಗುತ್ತದೆ. ಇದನ್ನೇ ಹಸಿರುಮನೆ ಪರಿಣಾಮ ಎನ್ನುವರು. ಹಸಿರುಮನೆ ಅನಿಲಗಳೆಂದರೆ ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ನೈಟ್ರಸ್ ಆಕ್ಸೈಡ್ಗಳು, ಹ್ಯಾಲೋ ಕಾರ್ಬನ್ಗಳು. ಇಂತಹ ಹಸಿರುಮನೆ ಅನಿಲಗಳ ಶೇಖರಣೆ ಹೆಚ್ಚಾಗುತ್ತಿದ್ದಂತೆ ಹವಾಮಾನದಲ್ಲಿ ಹೆಚ್ಚು ಬದಲಾವಣೆ ಕಂಡುಬರುತ್ತದೆ. ಇದರಿಂದ ಪರಿಸರದಲ್ಲಿ ಶಾಖವು ಹೆಚ್ಚಾದ ಪರಿಣಾಮ ಅನೇಕ ದುಷ್ಪರಿಣಾಮಗಳು ಉಂಟಾಗುತ್ತವೆ. ಭೂಮಂಡಲದ ಶಾಖ ಹೆಚ್ಚಾಗುತ್ತದೆ. ಸಮುದ್ರ ಮಟ್ಟದಲ್ಲಿ ಏರಿಕೆಯಾಗುತ್ತದೆ. ಜಲಚಕ್ರದಲ್ಲಿ ಅಡಚಣೆಯಾಗಿ ನೀರಿನ ಪ್ರವಾಹ ಹೆಚ್ಚಾಗಿ ರೋಗಾಣುಗಳು ಹರಡುತ್ತವೆ. ಆರೋಗ್ಯದಲ್ಲಿ ಏರುಪೇರಾಗಿ ಹೃದಯಾಘಾತಗಳು ಹೆಚ್ಚಾಗುತ್ತವೆ. ಶಾಖದ ಪ್ರಭಾವದಿಂದ ಶ್ವಾಸಕೋಶಗಳ ರೋಗಗಳು ಉಂಟಾಗುತ್ತವೆ. ಮಲೇರಿಯಾ, ಡೆಂಗು, ಯೆಲ್ಲೋ ಫೀವರ್ನಂತಹ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಬೇಸಾಯದಲ್ಲಿ ಇಳುವರಿ ಕಡಿಮೆಯಾಗಿ ಬರಗಾಲ ಉಂಟಾಗುತ್ತದೆ. ಹಸಿರುಮನೆ ಅನಿಲಗಳನ್ನು ನಿಯಂತ್ರಣದಲ್ಲಿಡಲು ಇಂಧನಗಳ ಬಳಕೆಯನ್ನು ಕಡಿಮೆ ಮಾಡಬೇಕು. ವಾಹನ ಮತ್ತು ಫ್ಯಾಕ್ಟರಿಗಳಿಂದ ಹೊರಡುವ ಹೊಗೆಯು ವಿಷಾನಿಲವಾಗಿರುತ್ತದೆ. ಇದರಿಂದ ಓಜೋನ್ ಕವಚದಲ್ಲಿ ತೂತು ಬೀಳುತ್ತದೆ. ಈ ವಿಷಾನಿಲವು ಮಳೆ ನೀರಿನೊಂದಿಗೆ ಸೇರಿ ಆಮ್ಲ ಆಗುತ್ತದೆ. ಇದಕ್ಕೆ ಆಮ್ಲ ಮಳೆ ಎನ್ನುವರು. ಆಮ್ಲ ಮಳೆ ಸುರಿದ ಸ್ಥಳದಲ್ಲಿಯ ಕೋಟೆ ಕೊತ್ತಲಗಳು, ಮಂದಿರ, ಮಸೀದಿ ಗೋಡೆಗಳು ಹಾನಿಯಾಗುತ್ತವೆ. ಬೆಳೆಗಳು ನಾಶವಾಗುತ್ತವೆ. ಆದ್ದರಿಂದ ಹೊಗೆಯನ್ನು ಚಿಮಣಿಗಳಲ್ಲಿ ಸೋಸಿ ಹೊರಗೆ ಹೋಗುವಂತೆ ಮಾಡಬೇಕು. ಆಗ ವಿಷಾನಿಲ ವಾತಾವರಣಕ್ಕೆ ಸೇರುವುದಿಲ್ಲ. ಅಂತಹ ತಂತ್ರಜ್ಞಾನವನ್ನು ಕಂಪನಿಯವರು ಅಳವಡಿಸಿಕೊಳ್ಳಬೇಕು. ಮನೆಯಲ್ಲಿಯೂ ಕಟ್ಟಿಗೆಯನ್ನು ಉರಿಸುವ ಬದಲು ಅಡಿಗೆ ಅನಿಲಗಳನ್ನು ಬಳಸಬೇಕು. ಇಲ್ಲವೇ ಮನೆಯಲ್ಲಿಯೇ ಸರಳವಾಗಿ ಸಿಗುವ ತ್ಯಾಜ್ಯ ವಸ್ತುವಿನಿಂದ ಜೈವಿಕ ಅನಿಲ ಘಟಕವನ್ನು ತಯಾರಿಸಿಕೊಳ್ಳಬೇಕು. ಭೂಮಿಯಿಂದ ನಲವತ್ತೆಂಟು ಕಿಲೋಮೀಟರ್ ಎತ್ತರದಲ್ಲಿ ಓಜೋನ್ ವಲಯವಿದೆ. ಇದು ಭೂಮಿಯ ಮೇಲಿನ ಜೀವಿಗಳಿಗೆ ಮಾರಕವಾದ ಸೂರ್ಯನ ನೀಲಾತೀತ ಕಿರಣಗಳನ್ನು ಭೂಮಿಗೆ ಮುಟ್ಟದಂತೆ ತಡೆಯುತ್ತದೆ. ಮಾನವನು ವಾಯು ಮಾಲಿನ್ಯದಿಂದ ಉಂಟುಮಾಡುವ ಪರಿಣಾಮದಿಂದ ಓಜೋನ್ ಪದರದಲ್ಲಿ ತೂತುಗಳು ಕಾಣಿಸಿಕೊಳ್ಳುತ್ತವೆ. ಆಗ ಜೀವಿಗಳಲ್ಲಿ ಅನೇಕ ರೋಗಗಳು ಕಾಣಿಸಿಕೊಳ್ಳುವ ಸಂಭವವಿರುತ್ತದೆ. ಮಳೆಯ ಪ್ರಮಾಣ ಕಡಿಮೆಯಾದರೆ ಬರಗಾಲ ಉಂಟಾಗುತ್ತದೆ. ಆಗ ನಾವು ಮಳೆಗಾಗಿ ಪ್ರಾರ್ಥನೆ ಮಾಡಬೇಕಾಗುತ್ತದೆ. ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಾಲ್ಕು ಹನಿಯ ಚೆಲ್ಲಿ, ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಾಲ್ಕು ಹನಿಯ ಚೆಲ್ಲಿ, ನಿನಗಾಗಿ ಕಾದು ಬೇಸತ್ತು ಹೋದೆ ಬೆಂಗದಿರೆ ತಾಪದಲ್ಲಿ.
ಬೆಂಗದಿರೆ ತಾಪದಲ್ಲಿ ಎಂಬ ಕವಿವಾಣಿಯು ನೆನಪಾಗುತ್ತದೆ. ಸಕಾಲದಲ್ಲಿ ಮಳೆ ಬರಬೇಕಾದರೆ ಪರಿಸರ ಸಮತೋಲವಾಗಿರಬೇಕು. ಕಾಡುಗಳನ್ನು ಹೆಚ್ಚು ಹೆಚ್ಚು ಬೆಳೆಸಬೇಕು. ಕಾಡಿನಲ್ಲಿ ಬೆಳೆದಿರುವ ಮುಗಿಲೆತ್ತರ ಮರಗಳು ಮೋಡಗಳಿಗೆ ತಂಪು ತಗಲುವಂತೆ ಮಾಡಿ ಧಾರಾಕಾರ ಮಳೆ ಸುರಿಯಲು ಕಾರಣವಾಗುತ್ತದೆ. ಮಳೆ ಸುರಿದಾಗ ಜೀವಿಗಳು ಎಷ್ಟು ಸಂತೋಷವಾಗಿರುತ್ತವೆ ಎಂದು ತಿಳಿಯಲು ಬೇಂದ್ರೆಯವರ ಒಂದು ಹಾಡು ಸಾಕ್ಷಿಯಾಗುತ್ತದೆ. ಬಂತು ಬಂತು ಆಲಿಕಲ್ ಮಳೆ, ಬಂತು ಬಂತು ಆಲಿಕಲ್ ಮಳೆ, ಭೂಮಿಗೆ ಇಳಿ ಬೊಗಸಿಲಿ ಬಳಿ, ಭೂಮಿಗೆ ಇಳಿ ಬೊಗಸಿಲಿ ಬಳಿ, ಬಾಗೆಳತಿಯಾಕೋ ಮೈ ಚಳಿ, ಬಂತು ಬಂತು ಆಲಿಕಲ್ ಮಳೆ. ಮೋಡವು ಮಳೆ ಸುರಿಸುವ ಮೊದಲು ನಿಸರ್ಗದಲ್ಲಿ ಏನೇನು ಸೂಚನೆಗಳು ಸಿಗುತ್ತವೆ ಎನ್ನಲು ಈ ಕವಿತೆಯಿಂದ ತಿಳಿಯಬಹುದು. ಗಿಡ ಮರಗಳು ಗಾಳಿಯನ್ನು ಜೋರಾಗಿ ಬೀಸುತ್ತವೆ. ಪಕ್ಷಿ ಪ್ರಾಣಿಗಳು ವಿಶೇಷ ಶಬ್ದವನ್ನು ಮಾಡುತ್ತವೆ. ಕಪ್ಪನೆ ಕರಿಮೋಡ ಆಕಾಶದೆಲ್ಲೆಡೆ ಬಂದಿತು ಸುಳಿ ಸುಳಿದು ಈ ಕಡೆ. ಕಪ್ಪನೆ ಕರಿಮೋಡ ಆಕಾಶದೆಲ್ಲೆಡೆ ಬಂದಿತು ಸುಳಿ ಸುಳಿದು ಈ ಕಡೆ. ಎಲ್ಲ ದಿಕ್ಕಿಗೂ ಪಸರಿಸಿತು ಆ ಕಡೆ, ದಪ್ ದಪ್ ಎಂದು ಹನಿ ಬಿದ್ದವು ಭೂಮಿಗೆ. ಎಲ್ಲ ದಿಕ್ಕಿಗೂ ಪಸರಿಸಿತು ಆ ಕಡೆ, ದಪ್ ದಪ್ ಎಂದು ಹನಿ ಬಿದ್ದವು ಭೂಮಿಗೆ. ಭೂಮಿ ತಾಯಿಗೆ ಆನಂದದ ಪಾಡು, ಹಚ್ಚ ಹಸುರಾಯಿತು ಕಾಡು. ಭೂಮಿ ತಾಯಿಗೆ ಆನಂದದ ಪಾಡು, ಹಚ್ಚ ಹಸುರಾಯಿತು ಕಾಡು. ಹಕ್ಕಿ ಪಕ್ಷಿಗಳು ಸೇರಿಗೂಡು ಹಾಡಿದವು ಮಳೆರಾಯನ ಹಾಡು. ಹಕ್ಕಿ ಪಕ್ಕಿಗಳು ಸೇರಿಗೂಡು ಹಾಡಿದವು ಮಳೆರಾಯನ ಹಾಡು. ನವಿಲು ಗರಿಬಿಚ್ಚಿತು, ಎರೆಹುಳ ಹೊರಹೊಮ್ಮಿತು, ಸೃಷ್ಟಿಕರ್ತನ ಪವಾಡವಿದು, ಸೃಷ್ಟಿಕರ್ತನ ಪವಾಡವಿದು. ಭೂಮಾಲಿನ್ಯ, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಮಾಡಿ ಪರಿಸರ ವಿನಾಶ ಮಾಡದೆ ಮಾನವನು ಪರಿಸರದ ಪ್ರಜ್ಞೆಯನ್ನು ಇಟ್ಟುಕೊಂಡು ಪರಿಸರ ಸಮತೋಲನವಾಗಿರಿಸಲು ಸಹಕರಿಸಬೇಕು. ಅಂದಾಗ ನಾವು ಭೂಮಿ ಮೇಲೆ ನೆಮ್ಮದಿಯಿಂದ ಬದುಕಲು ಸಾಧ್ಯ.
ಇದುವರೆಗೆ ನಿಸರ್ಗ ಸಂಪತ್ತಿನಲ್ಲಿದೆ ನಮ್ಮ ನೆಮ್ಮದಿ ಈ ಕುರಿತು ಡಾಕ್ಟರ್ ಸವಿತಾ ಸಿರಗೋಜಿ ಅವರಿಂದ ಭಾಷಣ ಕೇಳಿದಿರಿ. ಈಗ ಒಂದು ನಿಸರ್ಗದ ಕುರಿತಾದ ಗೀತೆಯನ್ನ ಕೇಳೋಣ.
ಮನೆಗೊಂದು ಮಗುವಿರಲಿ ಮಗು.
ಮಗುವಿಗೊಂದು ಮರವಿರಲಿ,
ಮನೆಗೊಂದು ಮಗುವಿರಲಿ, ಮಗುವಿಗೊಂದು ಮರವಿರಲಿ, ಮನೆಗೊಂದು ಮಗುವಿರಲಿ, ಮಗುವಿಗೊಂದು ಮರವಿರಲಿ.
ಮಗು ಬೆಳೆದು ಮುಪ್ಪಿನಲ್ಲಿ ನಿಮ್ಮ ಪೊರೆವುದು, ಮಗು ಬೆಳೆದು ಮುಪ್ಪಿನಲ್ಲಿ ನಿಮ್ಮ ಪೊರೆವುದು.
ಮರ ಬೆಳೆದು ಜನಕ್ಕೆ ದನಕ್ಕೆ ನೆರಳು ಕೊಡುವುದು, ಮರ ಬೆಳೆದು ಜನಕ್ಕೆ ದನಕ್ಕೆ ನೆರಳು ಕೊಡುವುದು. ಹಸಿರು ತುಂಬಿ ಶುದ್ಧ ಗಾಳಿ ನಮ್ಮ ಉಸಿರಿಗೆ, ಹಸಿರು ತುಂಬಿ ಶುದ್ಧ ಗಾಳಿ ನಮ್ಮ ಉಸಿರಿಗೆ. ಧಗೆಯ ಕಳೆದು ತರುವುದಯ್ಯ ಮಳೆಯ ಭೂಮಿಗೆ, ಧಗೆಯ ಕಳೆದು ತರುವುದಯ್ಯ ಮಳೆಯ ಭೂಮಿಗೆ. ಮರವ ಬೆಳೆಸಿರಿ ಧರೆಯ ಉಳಿಸಿರಿ, ಮರವ ಬೆಳೆಸಿರಿ ಧರೆಯ ಉಳಿಸಿರಿ, ಮರವ ಬೆಳೆಸಿರಿ ಧರೆಯ ಉಳಿಸಿರಿ.
ಇದುವರೆಗೆ ನಿಸರ್ಗದ ಕುರಿತಾದ ಗೀತೆಯನ್ನ ಕೇಳಿದಿರಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.